Hello friends, welcome to Rishu's Kitchen. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ. ಈಗ ನೋಡಿ, ನಾನು ಸಿಲ್ವರ್ ಫಿಶ್ ರವಾ ಫ್ರೈ ಮಾಡ್ತಾ ಇದ್ದೀನಿ. ಈಗ ಸಿಲ್ವರ್ ಫಿಶ್ ಅದು ಹೇಗೆ ಕ್ಲೀನ್ ಮಾಡೋದು ಅಂತೇಳಿ ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಅದು ಸಿಲ್ವರ್ ಫಿಶು ಚಿಕ್ಕ ಚಿಕ್ಕದಾಗಿರುತ್ತೆ ಮತ್ತು ಮೇಲೆ ಆಯಿಲಿ ಸ್ಕಿನ್ ಥರ ಇರುತ್ತೆ, ಒಂಥರ ಸ್ಟಿಕ್ಕಿಯಾಗಿರುತ್ತೆ. ಅದನ್ನು ಚಾಕು ಹೆಲ್ಪಿಂದ ಅದನ್ನು ಮೇಲೆ ನೀಟಾಗಿ ಅದೊಂಥರ ಬ್ರಷ್ ಥರ ಮಾಡಿದರೆ ಅದು, ಅಥವಾ ಉಜ್ಜಿದರೆ ಅದು ಆಯಿಲಿ ಸ್ಕಿನ್ನೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಆಮೇಲೆ ಕತ್ರಿ ಸಹಾಯದಿಂದ ನೋಡಿ, ಅದು ಫಿನ್ಸ್ ಎಲ್ಲ ಇರುತ್ತಲ್ಲ ನೋಡಿ, ಕಟ್ ಮಾಡಿದರೆ ಈ ಥರ ಕಾಣುತ್ತೆ. ಅದನ್ನು ನೀಟಾಗಿ ಫಸ್ಟ್ ನೋಡಿ, ಈ ಥರ ನಾನು ಫಸ್ಟ್ ಕತ್ರಿಲೇ ನಾನು ಅದನ್ನು ಉಜ್ಜಿ ತೆಗೆದಿರೋದು. ಮತ್ತು ಅದು ಹೆಡ್ಡು ಮತ್ತು ಫಿನ್ಸನ್ನೆಲ್ಲ ಅದನ್ನು ಸಿಸರ್ ಸಹಾಯದಿಂದ ನಾನು ಅದನ್ನು ಕಟ್ ಮಾಡಿ ಇಡ್ತಾಯಿದ್ದೀನಿ. ಯಾಕೆ ಇದನ್ನು ಜಾಸ್ತಿ ಹೊತ್ತು ತೋರಿಸ್ತಾ ಇದ್ದೀನಿ ಅಂದರೆ, ಫಿಶ್ನ ಕ್ಲೀನ್ ಮಾಡ್ಕೊಳ್ಳೋದೇ ಮೇಯ್ನ್ ಪ್ರೋಸೆಸ್. ಅದನ್ನು ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ಸ್ವಲ್ಪ ಟೈಮನ್ನು ಜಾಸ್ತಿ ಹಿಡಿಯುತ್ತೆ. ಮತ್ತು ಅದು ಕ್ಲೀನ್ ಮಾಡ್ಕೊಂಡಾದ್ಮೇಲೆ 2 ಸತಿ ಫ್ರೆಶ್ ವಾಟರಲ್ಲಿ ನಾನು ವಾಶ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಈಗ ಆ ಫ್ರೈಗೆ ಬೇಕಾಗಿದ್ದು ಮಸಾಲಾನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು 2 ಸ್ಪೂನು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಒಂದು 6 ಬೆಳ್ಳುಳ್ಳಿನ ಅದನ್ನು ಚೆನ್ನಾಗಿ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಆಲ್ರೆಡಿ ಹುಣಸೆ ರಸನ ನಾನು ನೆನೆಸಿಟ್ಟಿದ್ದೆ, ಅದರದ್ದು ಪಲ್ಪನ್ನ ಮಾತ್ರ ನಾನೀಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು, ಅದೊಂಥರ ಪೇಸ್ಟ್ ಥರ ಆಗುತ್ತೆ. ಇದು ಸಿಲ್ವರ್ ಫಿಶು ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅದು ಮೂಳೆ ಇರುತ್ತಲ್ಲ, ಅದು ಏನು ದಪ್ಪ ಮಾಮೂಲಿ ಫಿಶ್ ಥರ ಏನಿರಲ್ಲ. ನೀವು ಅದನ್ನು ಹಾಗೆ ಫಿಶ್ ಜೊತೆ ಹಾಗೆ ತಿನ್ಬೋದು. ಅದು ಎಡಿಬಲ್ ಆಗಿರುತ್ತೆ. ಅದು ತಿಂದ್ರೂ ಏನು ಗಂಟ್ಲಿಗೆ ಏನು ಸಿಕ್ಕಾಕೊಂಡು ಪ್ರಾಬ್ಲಮ್ ಆ ಥರ ಏನೂ ಆಗೋದಿಲ್ಲ. ಮಕ್ಕಳು ಕೊಟ್ಟರು ಅದು ತುಂಬ ಇಷ್ಟಪಟ್ಟು ಈ ಫಿಶ್ ಫ್ರೈನ ತಿಂತಾರೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಹೇಗೆ ಬರುತ್ತೆ ಅಂಥೇಳಿ ನನಗೆ ಕಮೆಂಟಲ್ಲಿ ರಿಪ್ಲೈ ಮಾಡಿ ಫ್ರೆಂಡ್ಸ್. ನಾನು ನೋಡಿ ಈಗ ಅದನ್ನು ನಾನು ಕ್ಲೀನ್ ಮಾಡಿಟ್ಟಿರೋ ಫಿಶ್ನ ಈ ಖಾರಕ್ಕೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಅದು ಕೋಟಿಂಗ್ ಆಗಿದೆ ಅಂತೇಳಿ ನೀವು ನೋಡ್ತಾ ಇದ್ದೀರಲ್ಲ. ಪ್ರತಿಯೊಂದು ಫಿಶ್ಶಿಗೂ ಅದು ಮಸಾಲ ಚೆನ್ನಾಗಿ ಅಂಟಿದೆ. ಈಗ ನಾನು ಇದನ್ನು 2 ಗಂಟೆ ನಾನು ಮ್ಯಾರಿನೇಟ್ ಆಗಕ್ಕೆ ಬಿಡ್ತೀನಿ. ನೀವು ಫಿಶನ್ನು ನೀವು ಬೆಳಗ್ಗೆ ನೀವು ಈ ಥರ ಮಿಕ್ಸ್ ಮಾಡಿ ನೀವು ರಾತ್ರಿ ಬೇಕಂದ್ರೂ ನೀವು ಮಾಡ್ಬೋದು. ಆದರೆ ಮ್ಯಾರಿನೇಟ್ ಮಾಡೋಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಡಿ, ಒಂದು ಸ್ವಲ್ಪ ಹೊತ್ತು 1 ಗಂಟೆ ಆಚೆ ಇಟ್ಟು ಮತ್ತು ಮಿಕ್ಕಿದ್ದು ನೀವು ಫ್ರಿಜ್ಜಲ್ಲಿ ಇಟ್ಬಿಡಿ, ಏನೂ ಕೆಡಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಈ ತಿಳಿ ಸಾರು ಸಾಂಬಾರಿಗೆಲ್ಲ ಈ ಥರ ಫಿಶ್ ಫ್ರೈ ಮಾಡಿ ನೀವು ಕೊಟ್ಟರೆ ಎಷ್ಟು ಚೆನ್ನಾಗಿ ಅನ್ನನೂ ಸೇರುತ್ತೆ ಮತ್ತು ಫುಲ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನೋಡಿ, ನಾನು ಅದು ಮ್ಯಾರಿನೇಟ್ ಆದಮೇಲೆ ನಾನು ರವೆ, ಮೀಡಿಯಮ್ ರವೆಗೆ ನಾನು ಅದನ್ನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಬಿಸಿ ಎಣ್ಣೆಗೆ ನಾನು ಹಾಕ್ಕೊಂಡಿದ್ದೀನಿ. ಗೋಲ್ಡನ್ ಕಲರ್ ಆಗೋ ತನಕ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ತುಂಬ ಈಸಿ ಇದೆ ಮತ್ತು ಟೇಸ್ಟಿಯಾಗೂ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈಗ ಫ್ರೈ ಆಗಿದೆ. ನೀವು ಎಲ್ರಿಗೂ ನೀವು ಮನೇಲಿ ಮಾಡಿಕೊಡಿ. ಇದು ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಹೇಗೆ ಬರುತ್ತೆ ಅಂತೇಳಿ ನನಗೆ ಕಮೆಂಟಲ್ಲಿ ರಿಪ್ಲೈ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಿಮ್ಮ ರಿಪ್ಲೈ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ. ಇದು ready to eat. Thank you for watching.